ರಾಜ್ಯ BJP ಯಲ್ಲಿ ಎಲ್ಲವೂ ಸರಿಯಿಲ್ಲ ಎಂದು ಮತ್ತೆ ಸಾಬೀತಾಗಿದೆ. ಇದಕ್ಕೆ ಪುಷ್ಟಿ ನೀಡುವಂತೆ ರೆಬಲ್ ನಾಯಕರು ಮಾಜಿ ಸಂಸದ GMSiddeshwara ಅಧ್ಯಕ್ಷತೆಯಲ್ಲಿ ದಾವಣಗೆರೆಯ ಜಿಎಂಐಟಿಯಲ್ಲಿ ಸಭೆ ನಡೆಸಿದ್ದಾರೆ. ಬೆಳಗಾವಿ, bengaluru ಇನಲ್ಲಿ ಸಭೆ ಬಳಿಕ ದಾವಣಗೆರೆಯಲ್ಲಿ ಸಭೆ ನಡೆಸಿದ್ದು, ನಾವು ಬಂದಿದ್ದು ದಾವಣಗೆರೆಯಲ್ಲಿ ನಡೆದ ಕಲ್ಲು ತೂರಾಟ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎನ್ನುತ್ತಿದ್ದಾರೆ. ಈ ಕುರಿತು ವರದಿ ಇಲ್ಲಿದೆ. ದಾವಣಗೆರೆಯ ಜಿಎಂಐಟಿಯಲ್ಲಿ ರೆಬಲ್ ಟೀಮ್ ಮೀಟಿಂಗ್. ಬೆಳಗಾವಿ, bengaluru ಬಳಿಕ ದಾವಣಗೆರೆಯಲ್ಲಿ ರೆಬಲ್ ಟೀಮ್. ಸಿಎಂ ಆಗಲು ಸಾವಿರಾರು ಕೋಟಿ ಇಟ್ಟುಕೊಂಡಿದ್ದಾರೆಂದು ವಿಜಯೇಂದ್ರಗೆ ಟಾಂಗ್. ದಾವಣಗೆರೆಯ ಮಾಜಿ ಸಂಸದ GMSiddeshwara ಒಡೆತನದ ಜಿಎಂಐಟಿ ಕಾಲೇಜಿನಲ್ಲಿರುವ ಗೆಸ್ಟ್ ಹೌಸ್ನಲ್ಲಿ ರೆಬಲ್ ಟೀಮ್ ಮೀಟಿಂಗ್ ನಡೆಸಿದೆ. ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್, ಮಾಜಿ ಸಂಸದ ಪ್ರತಾಪ್ ಸಿಂಹ, ಶಾಸಕ ಬಿಪಿ ಹರೀಶ್, GMSiddeshwara ನೇತೃತ್ವದಲ್ಲಿ ಸಭೆ ನಡೆಸಿದರು. ಈ ಬಗ್ಗೆ ಪ್ರತಿಕ್ರಿಯಿಸಿದ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್, ನಾವು ಗಣೇಶ ಮೇಲೆ ಕಲ್ಲು ತೂರಾಟ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹಿಂದೂಗಳನ್ನ ಬಂಧಿಸಿದ್ದು ಅವರ ಮನೆಗೆ ಭೇಟಿ ನೀಡಲು ಬಂದಿದ್ದೇವೆ. ಅಲ್ಲದೆ harihara ದಲ್ಲಿ ಗಣೇಶ ವಿಸರ್ಜನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ಬಂದಿದ್ದು, ಅಸಮಾಧಾನಿತರ ಸಭೆ ಮಾಡಲು ನಾವು ಭಿನ್ನಮತೀಯರಲ್ಲ, ನಾವು ನಿಷ್ಠಾವಂತರು ಎಂದರು. ರಾಜ್ಯಾಧ್ಯಕ್ಷರ ಬದಲಾವಣೆಗೆ ನಾವು ಪಟ್ಟು ಹಿಡಿದಿಲ್ಲ. ಈಗಾಗಲೇ ವಿಜಯೇಂದ್ರ ವಿರುದ್ಧ ಮೂವತ್ತೆಂಟು ಜನರು ಹೈಕಮಾಂಡ್ಗೆ ದೂರು ನೀಡಿದ್ದೇವೆ, ಹೈಕಮಾಂಡ್ಗೆ ಮನವರಿಕೆ ಮಾಡಿಕೊಟ್ಟಿದ್ದೇವೆ. ವಿಜಯೇಂದ್ರ ಅವರ ಮೇಲೆ ಹೈಕಮಾಂಡ್ ಯಾವ ಕ್ರಮ ಕೈಗೊಳ್ಳುತ್ತೆ ಅದು ವರಿಷ್ಠರಿಗೆ ಬಿಟ್ಟ ವಿಚಾರ ಎಂದರು. ವಿಜಯೇಂದ್ರ ಅವರ ಹೆಸರು ಹೇಳದೆ ಅವರು ಬಹಳಷ್ಟು ಭ್ರಷ್ಟಾಚಾರ ಮಾಡಿದ್ದು, ಅದರ ಹಣ ಅವರ ಬಳಿ ಇದೆ, ದುಡ್ಡಿನ ಮಿಷನ್ ಅವರ ಬಳಿ ಸಿಕ್ಕಿತ್ತು. ಸಿಎಂ ಆಗಲು ಸಾವಿರದ ಇನ್ನೂರು ಕೋಟಿ ರೆಡಿ ಇಟ್ಟುಕೊಂಡಿದ್ದಾರೆ ಎಂದು ವಿಜಯೇಂದ್ರ ವಿರುದ್ಧ ಪರೋಕ್ಷವಾಗಿ ವಾಗ್ದಾಳಿ ನಡೆಸಿದರು. ವಿಜಯೇಂದ್ರ ವಿಚಾರ ಹಿರಿಯರಿಗೆ ಬಿಟ್ಟಿದ್ದು, ಡಿಸೆಂಬರ್ವರೆಗೆ ಟೈಮ್ ಕೊಟ್ಟಿದ್ದೇವೆ, ಅಲ್ಲಿಯವರೆಗೆ ವಿಜಯೇಂದ್ರ ಹಾಗೂ ಪಕ್ಷದ ವಿರುದ್ಧ ಹೇಳಿಕೆ ಕೊಡಲ್ಲ ಎಂದು ಹೇಳಿದರು. ಇನ್ನು ಪ್ರತಾಪ್ ಸಿಂಹ, ನಾವು ಅತೃಪ್ತರ ಸಭೆ ಮಾಡಲು ಬಂದಿಲ್ಲ. ದಾವಣಗೆರೆಯಲ್ಲಿ ಕಲ್ಲು ತೂರಾಟ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹಿಂದೂಗಳ ಬಂಧನವಾಗಿದ್ದು, ನಾವು ಅವರಿಗೆ ನಿಮ್ಮೊಂದಿಗೆ ಇದ್ದೇವೆ ಎಂದು ಹೇಳಲು ಬಂದಿದ್ದು, ವಿಜಯೇಂದ್ರ ಬಗ್ಗೆ ಕೇಳಿದ ಪ್ರಶ್ನೆಗೆ ಪ್ರತಿಕ್ರಿಯಿಸಲಿಲ್ಲ.
ಯಾವ ಸಂಸ್ಕಾರ ಹೆಂಗೆ ಹೆಂಗೆ ಇರ್ತಾವ ಅನ್ನೋದು ಎಲ್ಲರಿಗೆ ರಾಜ್ಯದ ಜನರಿಗೆ ಬರ್ತವೆ. ನಮ್ಮ ಸಂಸ್ ಅದು ಚಿತ್ರದುರ್ಗದಾಗ ಹೇಳ್ಯಾರ, ಚಿತ್ರದುರ್ಗದಾಗೆ ಒಂದು ಸಂಸ್ಕಾರ ಆಗಿಬಿಟ್ಟೈತಿ. ಈಗ ಇನ್ನೊಂದು ಅಲ್ಲೇ ಸಂಸ್ಕಾರ ಅವ್ರ ಮನ್ಯಾಗ ಆಗೈತಿ ಅಟ್ಟೆ.
ಸರ್, ಈ ರಾಜ್ಯಾಧ್ಯಕ್ಷರ ಬದಲಾವಣೆಗೆ ಪಟ್ಟು ಹಿಡಿದಿದ್ರು ಸರ್,
ಸರ್, ನಾವೇನು ಪಟ್ಟು ಹಿಡೋದಿಲ್ಲ, ಅದ್ರ ಬಗ್ಗೆ ಚರ್ಚೆ ಆಗಿಲ್ಲ. ನಾವು ಎಲ್ಲಿ ಹೇಳಬೇಕು ಈಗಾಗಲೇ ಹೇಳಿದ್ದೀವಿ. ಮೂವತ್ತೆಂಟು ಜನ ನಾವು ಕೂಡಿದಾಗ ಹೇಳಿದ್ದೀವಿ. ಮುಂದಿನ ಕ್ರಮ ತಗೋದು ಹೈಕಮಾಂಡಿಗೆ ಅಧಿಕಾರ ಐತಿ. ಅವರು ಏನು ತಗೋತಾರೋ ಅದಕ್ಕೆ ನಾವು ಬದ್ದಿರ್ತೀವಿ ಅಂತ ಹೇಳ್ಯಾರ. ನಾವು ಬಹಿರಂಗವಾಗಿ ವಿಜಯೇಂದ್ರ ಏನು ತೆಗಿಯೋದಾಗಲಿ ಮುಂದುವರ್ಸೋದಾಗಲಿ ನಮ್ಮ ಕೈಯಾಗಿಲ್ಲ. ಅದು ಹೈಕಮಾಂಡ್ ಎಲ್ಲರ ಅಭಿಪ್ರಾಯ ಸಂಗ್ರಹ ಮಾಡೈತಿ, ಮುಂದೆ ಯೋಗ್ಯ ನಿರ್ಣಯ ತಗೋತಾರೆ ನಮ್ಗೆ ಅನ್ನಿಸ್ತದೆ.
ನಿಯೋಗ ಹೋಗ್ತೀರಿ ಸರ್?
ಏನೋ ನಾವು ನಾವೀಗ ಯಾವುದೂ ಅದಕ್ಕೆ ಟಚ್ ಮಾಡೇ ಇಲ್ಲ ರೀ. ಇವತ್ತಾದರೂ ನಾವು ಯಾವುದೂ ಭಿನ್ನಮತ ಬಗ್ಗೆ ಭಿನ್ನಮತನೇ ಅಲ್ಲ, ನಾವು ನಿಷ್ಠಾವಂತರು. ಯಾಕಂದ್ರೆ ನಾವು ಪಕ್ಷ ಉಳಿಸ್ಲಕ್ಕೆ ಬೆನ್ನತ್ತದವ್ರು. ನಾವು ನರೇಂದ್ರ ಮೋದಿಯವರು ಚುನಾವಣೆ ಒಳಗೆ ನೀವು ವಿರೋಧ ಮಾಡಿದವರು ನೀವೆಂಥ BJP ಅವರು, ಕರ್ನಾಟಕದಲ್ಲಿ ನಾವೆಲ್ಲ ನರ ನಾನು ನಮ್ಮದು ರಮೇಶ್ ಜಿಗಜಿಣಗಿ ಭಾರಿ ವಾ ಟಗ್ ಆಫ್ ವಾರ್ ಇತ್ತು. ನಾ ಅವಾಗ ನಾ ಹೇಳಿದೆ ನಮ್ಮ ಕಾರ್ಯಕರ್ತರಿಗೆ, ನೋಡಪ್ಪ ಇದು ರಮೇಶ್ ಜಿಗಜಿಣಗಿದು ಯತ್ನಾಳ ಚುನಾವಣೆ ಅಲ್ಲ, ನಮ್ಮ ದೇಶದ ಭವಿಷ್ಯ ಬರೀ ಚುನಾವಣೆ. ನರೇಂದ್ರ ಮೋದಿ ಆದರೆ ನಾವೆಲ್ಲ ಉಳಿತೀವಿ, ನರೇಂದ್ರ ಮೋದಿ ಆಗದೇ ಇದ್ದರೆ ನಮ್ಮ ದೇಶ ಏನಾಗ್ತೈತೆ, ಅದಕ್ಕೆ ನಾವೆಲ್ಲ ಕೂಡಿ ಮಾಡೋದಂತೇಳಿ ನಾವು ನಿರ್ಣಯ ಮಾಡಿ ಮಾಡ್ತೀವಿ. ಹಂಗೆ ಈ ದೇ ರಾಜ್ಯದಲ್ಲಿ ಯಾರು ಮೊನ್ನೆಯ ಲೋಕಸಭೆ ಚುನಾವಣೆಯಲ್ಲಿ ಪಕ್ಷದ್ರೋಹ ಕೆಲಸ ಮಾಡ್ಯಾರ, ಅವರು ಅವರ ತಾಯಿಗೇ ದ್ರೋಹ ಮಾಡ್ದಂಗೆ, ಮತ್ತೊಂದೇನಿಲ್ಲ. ಯಾಕಂದ್ರೆ ದೇಶ ಉಳಿಬೇಕು, ಹಿಂದೂ ಧರ್ಮ ಉಳಿಬೇಕಂದ್ರೆ ನಮ್ಮ ಸ್ವಾರ್ಥ ಸ್ವಾಭಿಮಾನ ಬಿಡಬೇಕು. ನನಗೂ ಎಷ್ಟೋ ನೋವಿದ್ದು, ಅದನ್ನು ನಾವು ಯಾವ ವೇದಿಕೆಯಲ್ಲಿ ಯಾವಾಗ ಮಾಡಬೇಕು ಮಾಡಬೇಕು. ಲೋಕಸಭಾ ಚುನಾವಣೆಯಲ್ಲಿಯೂ ನಾವು ನರೇಂದ್ರ ಮೋದಿಯವ್ರಿಗೆ ವಿರೋಧ ಮಾಡೋದು ಅಂದ್ರೆ ನಮ್ಮನ್ನು ನಾವೇ ವಿರೋಧ ಮಾಡ್ಕೊಂಡು, ಅದಕ್ಕೆ ಇಂಥ ಮಾಡಿದವರಿಂದ ನಾವು ಪಾಠ ಕಲಿಬೇಕಾಗಿಲ್ಲ.
ಈ ಪಕ್ಷದ್ರೋಹ ಮಾಡಿದ್ಮೇಲೆ
ಯಾರ ಕಡೆಯಿಂದ ಪಕ್ಷದಿಂದ ರೊಕ್ಕ ತಿಂದು ದ್ರೋಹ ಮಾಡಿ ಲೋಫರ್ ಕೆಲಸ ಮಾಡಿದವರು ಇಂದ ನಾವು ಏನೋ ಪಾಠ ಕಲಿಬೇಕಾಗಿಲ್ಲ.
ನೋಡಿ ಇಲ್ಲಿ ನೋಡಿ ನೋಡಿ ಇಲ್ಲಿ ಬಂದು ಇಲ್ಲಿ ನೋಡಿ ಇಲ್ಲಿ ಒಂದು ನಿಮಿಷ. ನೀವು ಕೇಳಿದ್ದು ಇವತ್ತು ಬಂದಿರೋದು Davanagere ಯಲ್ಲಿ ನಮ್ಮ ಹಿಂದೂ ಕಾರ್ಯಕರ್ತರ ಮೇಲೆ ಆಗಿರುವಂಥ ಆಕ್ರಮಣಗಳು, ಅವರ ವಂಶವೃಕ್ಷನ ಕೇಳ್ತಾ ಇರೋದು, ಹಿಂದೂ ಕಾರ್ಯಕರ್ತರ ಮೇಲೆ ಟೆರರೈಸ್ ಮಾಡ್ತಿರೋದು, ಈ ವಿಚಾರದ ಬಗ್ಗೆ ನಾವು ಅವ್ರಿಗೆ ಧೈರ್ಯ ತುಂಬಲಿಕ್ಕೆ ಪೊಲೀಸ್ ಇಲಾಖೆ ಮತ್ತು ಆಡಳಿತಕ್ಕೆ ಎಚ್ಚರಿಕೆ ಕೊಡಕ್ಕೆ ಬಂದಿದ್ದೀವಿ. ಇದರ ಆಚೆಗೆ ನಾನು ಯಾವುದು ವಿಚಾರ ಮಾತಾಡೋದು.
ಬಸವನಗೌಡ ಪಾಟೀಲ್ ಯತ್ನಾಳ್ ಹೇಳಿಕೆಗೆ ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ಟಾಂಗ್ ನೀಡಿದ್ದಾರೆ. ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷರನ್ನ ಮಾಡಿದ್ದು ರಾಷ್ಟ್ರೀಯ ನಾಯಕರು, ಯಾರು ಅವರನ್ನ ಒಪ್ಪಿಕೊಳ್ಳಲು ಸಾಧ್ಯವಿಲ್ಲವೋ ಅವರು ರಾಷ್ಟ್ರೀಯ ನಾಯಕರಿಗೆ ಅಪಮಾನ ಮಾಡಿದಂತೆ ಎಂದರು. ಯಾರೋ ನಾಲ್ಕು ಜನರು ಹಾದಿಬೀದಿಯಲ್ಲಿ ಮಾತನಾಡುತ್ತಿದ್ದಾರೆ, ನಿಮ್ಮನ್ನ ಅಧ್ಯಕ್ಷರನ್ನಾಗಿ ಮಾಡಿದ್ದರೆ ನಾವು ಒಪ್ಪಿಕೊಳ್ಳುತ್ತಿದ್ದೇವೆ, ವಿಜಯೇಂದ್ರ ಒಪ್ಪಿಕೊಳ್ಳುತ್ತಿದ್ದರು. ಇವ್ರ್ಯಾರೋ ನಾಲ್ಕು ಜನ ಮಾತನಾಡಿದ ತಕ್ಷಣ ವಿಜಯೇಂದ್ರ ಅವರ ಬದಲಾವಣೆ ಅಸಾಧ್ಯ. ನಾವು ಕೂಡ ವಿಜಯೇಂದ್ರ ಪರ ಸಹಿ ಸಂಗ್ರಹ ಮಾಡಿದ್ದೀವಿ, ವರಿಷ್ಠರಿಗೆ ಹೇಳ್ತೀವಿ, ವಿಜಯೇಂದ್ರ ಅವರ ಸಂಘಟನೆ ಸಾಮರ್ಥ್ಯ ಸಹಿಸಿಕೊಳ್ಳಲು ಆಗದೆ ಈ ರೀತಿ ಮಾಡುತ್ತಿದ್ದಾರೆ. ವಿಜಯೇಂದ್ರ ರಾಜೀನಾಮೆ ಕೊಡುವ ಪ್ರಶ್ನೆ ಇಲ್ಲ, ನಾವು ರಾಷ್ಟ್ರೀಯ ನಾಯಕರು ಸಂಘ ಪರಿವಾರದವರನ್ನ ಭೇಟಿ ಮಾಡುತ್ತೀವಿ ಎಂದರು.
ನಮ್ಮ ಪಕ್ಷದ ವರಿಷ್ಠರು ನಿರ್ಣಯಕ್ಕೆ ನಾವೆಲ್ಲ ಬದ್ಧ, ನಾವೆಲ್ಲ ಭಾರತೀಯ ಜನತಾ ಪಾರ್ಟಿ ಕಟ್ಟಾಳುಗಳು. ಆದರೆ ವಿಜಯೇಂದ್ರ ಅವ್ರನ್ನ ಅಧ್ಯಕ್ಷರು ಮಾಡಿದ್ದು ಇವ್ರು ಯಾರೋ ನಾಲ್ಕು ಜನ ದಾರಿಲಿ ಬೀದಿಲಿ ಮಾತಾಡ್ತಾರೆ, ಇವರಲ್ಲ. ಅಧ್ಯಕ್ಷರು ಮಾಡಿದ್ದು ನೆಚ್ಚಿನ ಪ್ರಧಾನಮಂತ್ರಿಗಳು ಅಂತ ನರೇಂದ್ರ ಮೋದಿಯವರು, ಅಮಿತ್ ಶಾ, ನಡ್ಡಾ, ಯಡಿಯೂರಪ್ಪನವ್ರು ಮಾಡಿದ್ರಿಲ್ಲ. ನಿಮ್ಮನ್ನು ಅಧ್ಯಕ್ಷರು ಮಾಡಿದ್ರೆ ನಾವೆಲ್ಲ ಒಪ್ಕೊತಿದ್ವಿ, ವಿಜಯೇಂದ್ರ ಒಪ್ಕೊಳ್ತಿದ್ರು. ಅಧ್ಯಕ್ಷರು ಮಾಡಿ ಮೇಲೆ ಇವ್ರು ಹೇಳ್ಬೋದು, ಇವ್ರು ಯಾರೋ ನಾಲ್ಕು ಜನ ಹೇಳ್ತಾರೆ ಅಂತ ಬದಲಾವಣೆ ಮಾಡೋಕ್ಕಾಗತ್ತಾ? ಇವ್ರು ಯಾರೋ ಹೇಳಿದ ತಕ್ಷಣ ನಾಲ್ಕು ಜನ ಬದಲಾವಣೆ ಮಾಡೋಕ್ಕಾಗಲ್ಲ, ಸಾಧ್ಯವೇ ಇಲ್ಲ. ನಾವು ಡೆಲ್ಲಿ ನಾಯಕರು ಭೇಟಿ ಮಾಡ್ತೀವಿ, ನಾವು ಸಹಿ ಸಂಗ್ರಹ ಮಾಡ್ತೀವಿ, ಯಾವುದೇ ಕಾರಣಕ್ಕೂ ಬದಲಾವಣೆ ಮಾಡೋಕ್ಕಾಗಲ್ಲ. ಅವರ ಜನಪ್ರಿಯತೆಯನ್ನು ಕಂಡು ವಿಜಯೇಂದ್ರ ಅವರ ಸಂಘಟನೆ ನೋಡಿ, ಉಪಚುನಾವಣೆಗಳಲ್ಲಿ ಅವರ ಸಾಮರ್ಥ್ಯ ಸಂಘಟನೆ ನೋಡಿ ರಾಜ್ಯದ ಅಧ್ಯಕ್ಷರು ಮಾಡಿದ್ವಿ. ಯಡಿಯೂರಪ್ಪನವ್ರ ಮಗ ಅಂತ ಮಾಡಿಲ್ಲ. ಹಿಂದೆ ಕಿವಿನಾಕಣೆ ಯಡಿಯೂರಪ್ಪನವ್ರ ಮೇಲೆ ಇದೇ ರೀತಿ ಆರೋಪ ಮಾಡಿದರು. ಈಗ ವಿಜಯೇಂದ್ರ ಅವರ ಹೋರಾಟ, ಸಂಘಟನೆ, ಸಾಮರ್ಥ್ಯ, ಪಾದಯಾತ್ರೆ ಯಶಸ್ವಿಯಾಗಿದೆ. ಪಾದಯಾತ್ರೆ ಯಶಸ್ವಿ ಆಗಬಾರ್ದು ಅಂತಲೇ ಕೆಲವರು ಇದನ್ನು ತಡೆಯೊಡ್ಡಕ್ಕೆ ಪ್ರಯತ್ನ ಮಾಡಿದರು.
ರೆಬಲ್ ನಾಯಕರು ಜಿಎಂಐಟಿಯಲ್ಲಿಗೆ ಭೇಟಿ ನೀಡಿ ಸಭೆ ನಡೆಸಿದರು. ನಾವು ಬಂದಿದ್ದು ಹಿಂದೂ ಕಾರ್ಯಕರ್ತರ ಜೊತೆ ನಾವಿದ್ದೇವೆ ಎಂದು ಹೇಳಿ ಅವರ ಕುಟುಂಬಕ್ಕೆ ಧೈರ್ಯ ಹೇಳಲು ಎನ್ನುತ್ತಿದ್ದು, ಮುಂದೆ ಇದು ಯಾವ ಹಂತಕ್ಕೆ ತಲುಪುತ್ತದೆ ಎಂದು ಕಾದು ನೋಡಬೇಕಿದೆ.